ಸಿಬಿಐ ಮಾಡಲಿ ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ಮಾಡಲಿ ಸಿಬಿಐ ನಾನು ಅವರು ವಿಡಿಯೋ ರೆಕಾರ್ಡ್ ಅದರ ಆಧಾರದ ಮೇಲೆ ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ ಅದರ ಮೇಲೆ ಮಾತಾಡಿರೋದು ನಾನು ಯಾರು ಯಾರು ಈಗ ಸಿ ಬಿ ಐ ಮಾಡಲಿ ಕೊಡಲಿ ಕೇಂದ್ರ ಸರ್ಕಾರ ಮಾಡಲಿ ಸಿಬಿಐ ಕೊಟ್ಟು ಮಾಡಲಿ ಅಲ್ಲಪ್ಪ ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದ್ದಾ ಇಲ್ವ ಅನ್ನೋದು ಫಸ್ಟ್ ನೀವು ತೀರ್ಮಾನ ಮಾಡಿ ನಿಮ್ಮ ತೀರ್ಮಾನ ನಿಮಗೆಲ್ಲ ಗೊತ್ತಾಗ್ತಿರ್ತಾನೆ ಈಗ ಅವ್ರೇನು ಸ್ಟೇಟ್ಮೆಂಟ್ ವಿಡಿಯೋ ರೆಕಾರ್ಡ್ ನೋಡಿದ್ದೀರ ನೀವು ಅವರೇ ಪ್ರಿಸರ್ ಮಾಡ್ಯಾರ ಅವರೇ ಪ್ರಿಸರ್ ಮಾಡ್ಯಾರ ಅವ್ರದ್ದು ಎಲ್ಲೋ ವಯಸ್ಸು ಅವ್ರದ್ದು ಅಲ್ವ ಹಾ ಮತ್ತು ಈಗ ಇಲ್ಲ ಅಂತಂದರೆ ಪತ್ರ ಬರ್ತಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳಿ ಪತ್ರ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷರಿಗೆ ಪತ್ರ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ ಅದರ ಮೇಲೆ ನಾನು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಈಗ ಎಲ್ಲಿ ಸವಾಲು ಹಾಕಿದರು ಕೇಂದ್ರ ಸರ್ಕಾರ ಕೊಡ್ಲಪ್ಪ ಅವ್ರದೇ ಸರ್ಕಾರ ಇದೆಯಲ್ಲ ಇಲ್ಲ ಮೇಲೆ ಮೇಲೇ ಕೊಡ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ ನಾ ಕಾ ಉಂಗ ಅಂತ ಹೇಳ್ತೇವೆ ಕೊಡ್ಲಿಕ್ಕೆ ಹಾ ಸೋಮವಾರ ಮಂಗಳವಾರ ಬುಧವಾರ ಚರ್ಚೆ ಆಗ್ಬೇಕು ಅಂತ ಹೇಳಿದ್ರು ಉತ್ತರ ಕರ್ನಾಟಕ ತ್ರೀ ಡೇಸು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು

ಈಗ ನಾವು ಎಲ್ಲ ಎಮ್ ಎಲ್ ಎಗಳನ್ನು ಬೆಳಗಾಮ್ರವ್ರನ್ನೆಲ್ಲ ಕರೆದು ಮಾತಾಡಿ ಸರ್ಕಾರ ವಿರೋಧ ಇಲ್ಲ ಸರ್ಕಾರ ಆಗಲೇ ಜೆ ಎಚ್ ಪಟೇಲ್ ಇರುವಾಗಲೇ ಮಾಡಬೇಕು ಅಂತ ಇತ್ತು ಈಗಲೂ ನಾವೇನು ವಿರೋಧ ಇಲ್ಲ ಬಟ್ ಎಲ್ಲ ಎಮ್ ಎಲ್ ಎಗಳನ್ನು ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ ನಮ್ಮ ಚಾನಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ నిరంతర సుద్ధిగా ఎచ్డి ట్వంటీ ఫోర్ ఇంటు సెవెన్ న్యూస్ అన్న వీక్షసి